ಆಮೇಲೆ ಈ ವಿಷಯವಾಗಿ ನ್ಯಾಯಾಲಯಕ್ಕೆ 6 ಬಾರಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದರೂ ಏನೂ ಪ್ರಯೋಜನವಾಗಿಲ್ಲ. ಯಾಕಪ್ಪ ಅಂದರೆ ಶಾಮನೂರು ಶಿವಶಂಕರಪ್ಪ ಅವರು ತಮ್ಮ ಪ್ರಭಾವ ಬಳಸಿ ಈ ವಿಚಾರ ನ್ಯಾಯಾಲಯಕ್ಕೆ ಮತ್ತು ಸಾರ್ವಜನಿಕರ ಗಮನಕ್ಕೆ ತರದಂತೆ ಮುಚ್ಚಿ ಹಾಕಿದ್ದಾರೆ. ಇದರಿಂದ ನನ್ನ 16 ತಿಂಗಳ ಮಗಳಿಗೆ ಮತ್ತು 16 ತಿಂಗಳ ಹೋರಾಟಕ್ಕೆ ನ್ಯಾಯ ದೊರಕಿಸದಂಥ ಪರಿಸ್ಥಿತಿ. ಇದಕ್ಕಾಗಿ ದಯಾಮರಣ ಕೋರಿ ಅರ್ಜಿ ಸಲ್ಲಿಸಿರುತ್ತೇನೆ. ದಯವಿಟ್ಟು ಪರಿಶೀಲಿಸಿ ನ್ಯಾಯ ಕೊಡಿ, ಇಲ್ಲ ಅಂದರೆ ದಯಾಮರಣ ಕೊಡಿ ಅಂತ ಸರ್ಕಾರಕ್ಕೆ ವಿನಂತಿಸುತ್ತೇನೆ. ಹಾಗೆ ನಮ್ಮನ್ನು ಪ್ರಾಣಿಗಳ ರೀತಿ ಸಂಶೋಧನೆ ಬಳಸಿಕೊಂಡಿದ್ದಾರೆ ಎಂಬ ಪದ ಬಳಸಿದ್ದೇನೆ. ಏಕೆಂದರೆ ಅವರು ನೀಡಿರುವ ಸಂಶೋಧನಾ ಸಮ್ಮತಿ ಪತ್ರದಲ್ಲಿ ನೂರಾರು ನೀತಿ ನಿಯಮಗಳಿವೆ, ಷರತ್ತುಗಳು ಇವೆ. ಇದರಲ್ಲಿರುವ ಯಾವುದೇ ಒಂದು ನೀತಿ ನಿಯಮ ಷರತ್ತುಗಳನ್ನು ಪಾಲಿಸಿರುವುದಿಲ್ಲ. ಕಡೆಯ ಪಕ್ಷ ಮಾನವೀಯತೆ ದೃಷ್ಟಿಯಿಂದಾದರೂ ನನ್ನ ಮತ್ತು ನನ್ನ ಹೆಂಡತಿಯನ್ನು 10 ನಿಮಿಷ ಕೂರಿಸಿಕೊಂಡು ಈ ಸಂಶೋಧನೆಯ ಬಗ್ಗೆ ಅಲ್ಪ ಸ್ವಲ್ಪವಾದರೂ ಮಾತನಾಡುವ ಸೌಜನ್ಯ ಕೂಡ ಇಲ್ಲ. ಇವರ ವರ್ತನೆ ಹೇಗಿದೆ ಎಂದರೆ, ಜಾತ್ರೆಯಲ್ಲಿ ಬಲಿ ಕೊಡೋ ಕುರಿಗೂ ಗೊತ್ತಿರುತ್ತೆ ತಾನು ಸಾಯುತ್ತೇನೆ ಎಂದು. ಆದರೆ ನಮಗೆ ನಮ್ಮನ್ನು ಸಂಶೋಧನೆಗೆ ಬಳಸಿಕೊಳ್ಳುತ್ತಿರುವ ವಿಷಯನೇ ಗೊತ್ತಿಲ್ಲ. ಅವರ ಈ ರೀತಿ ವರ್ತನೆ ನಾವು ಒಂದು ಪ್ರಾಣಿಗಳಿಗಿಂತ ಕೀಳಾಗಿದ್ದೇವೆ ಎಂಬ ಭಾವನೆ ಉಂಟು ಮಾಡಿದೆ. ಅದಾದ ಮೇಲೆ ಎರಡನೇ ದೂರು ಸಹ ನೀಡಿದ್ದೆ. ಡೆಲಿವರಿ ಸಮಯದಲ್ಲಿ ಆಸ್ಪತ್ರೆಯ ವೈದ್ಯರಿಗೆ ನನ್ನ ಹೆಂಡತಿಗೆ ಮುಂದೆ ಮಕ್ಕಳಾಗದಂತೆ ಆಪರೇಷನ್ ಸಹ ಮಾಡಿ ಅಂತ ಕೇಳಿಕೊಂಡಿರ್ತೇನೆ. ಆದರೆ ಅವರು ಈ ಮಗು ಪ್ರೀ ಮೆಚೂರ್ಡ್ ಬೇಬಿ ಆಗಿದೆ, ಬದುಕುಳಿಯುವ ಸಾಧ್ಯತೆ ಕಡಿಮೆ ಇದೆ ಅಂತ ಡಾಕ್ಟ್ರ್ ಹೇಳಿದ್ರು. ಆದರೂ ನಾನು ಹೇಳಿದೆ, ನಾನು ಮತ್ತು ನನ್ನ ಹೆಂಡತಿ ಇಬ್ಬರು ಮುಂದೆ ಮಗು ಬೇಡ ಎಂದು ನಾವು ಮೊದಲೇ ನಿರ್ಧರಿಸಿದ್ದೇವೆ, ದೇವರ ಇಚ್ಛೆಯಂತೆ ಆಗಲಿ, ಆಪರೇಷನ್ ಮಾಡಿ ಅಂತ ಹೇಳಿದೆ. ಹಾಗೆ ನಮ್ಮ ಅತ್ತೆಯನ್ನು ಒಂದು ಮಾತು ಆ ಸಮಯದಲ್ಲಿ ವೈದ್ಯರ ಮುಂದೆ ಕೇಳಿದ್ದೇನೆ. ಅವರೂ ಸಹ ಮುಂದೆ ಮಕ್ಕಳಾಗದಂತೆ ಆಪರೇಷನ್ ಮಾಡಲು ವೈದ್ಯರಿಗೆ ಸೂಚಿಸಿರುತ್ತಾರೆ. ಆದರೂ ಸಹ ಅವರು ನಮ್ಮ ಮಾತುಗಳನ್ನು ಕಡೆಗಣಿಸಿರುತ್ತಾರೆ ಮತ್ತು ಅವರ ಇಚ್ಛೆಯಂತೆ ವರ್ತಿಸಿರುತ್ತಾರೆ. ಇದು ಹೇಗಿದೆ ಅಂದರೆ, ನಮಗೆ ಮಗು ಬೇಕೋ ಬೇಡವೋ ಎಂದು ಇವರೇ ನಿರ್ಧರಿಸುತ್ತಾರೆ. ನಮ್ಮನ್ನು ಸಂಶೋಧನೆ ಬಳಸಿಕೊಳ್ಳಬೇಕೋ ಬೇಡವೋ ಎಂದು ಇವರೇ ನಿರ್ಧರಿಸುತ್ತಿದ್ದಾರೆ. ಈ ಆಸ್ಪತ್ರೆಯಲ್ಲಿ ನಮ್ಮ ಹಕ್ಕುಗಳಿಗೆ, ನಿರ್ಧಾರಗಳಿಗೆ ಬೆಲೆ ಇಲ್ಲ. ಮತ್ತು ನಮ್ಮ ಕಷ್ಟ, ನಷ್ಟ, ನೋವು, ಸಮಸ್ಯೆ ಇದು ಅವರಿಗೆ ಮುಖ್ಯವಲ್ಲ. ಯಾಕಪ್ಪ ಅಂದರೆ ನಾವು ಅವರ ಕಣ್ಣಿಗೆ ಒಂದು ಪ್ರಾಣಿಗಳಿಗಿಂತ ಕಡೆ ಮತ್ತು ಪ್ರಾಣಿಗಳ ಜೊತೆ ಚರ್ಚೆ ಏಕೆ ಎಂದು ತಿಳಿದುಕೊಂಡಿದ್ದಾರೆ. ಅದಾದಮೇಲೆ ಮತ್ತೆ ಮೂರನೇ ದೂರನ್ನು ನೀಡಿರುತ್ತೇನೆ. ನನ್ನ ಹೆಂಡತಿಗೆ ಡೆಲಿವರಿ ಆದಮೇಲೆ ನನಗೆ ತಾಯಿ ಕಾರ್ಡ್ ನೀಡಿ ಅದರಲ್ಲಿ ಹಣ ಇಡಲು ಹೇಳಿದ್ರು.
ಯಾಕೆ ಹಣ ಇಡಬೇಕು ಅಂತ ಕೇಳಿದೆ. ಅದೇ ಸಮಯಕ್ಕೆ ನನ್ನ ಅತ್ತೆ ಬಂದು ಹಣ ಇಡಲು ಹೇಳಿದ್ರು. ಏಕೆ ಎಂದು ಅವರನ್ನು ಕೇಳಿದೆ. ಅದಕ್ಕೆ ಅವರು ಹೇಳಿದ್ರು, ನಿಮ್ಮ ಹೆಂಡತಿಯನ್ನು ಆಪ್ರೇಷನ್ ರೂಮ್ನಿಂದ ವಾರ್ಡ್ಗೆ ಶಿಫ್ಟ್ ಮಾಡಲು ತಡ ಮಾಡುತ್ತಿದ್ದಾರೆ, ತಡ ಮಾಡಿದಷ್ಟು ಆಪ್ರೇಷನ್ ರೂಮ್ನಲ್ಲಿ ನೋವು ಅನುಭವಿಸಬೇಕಾಗುತ್ತದೆ, ಆದ್ದರಿಂದ ಹಣ ಕೊಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವರಿಗೆ 2500 ರೂಪಾಯಿ ತಾಯಿ ಕಾರ್ಡ್ನಲ್ಲಿಟ್ಟು ಕಳಿಸಿದೆ. ದುಡ್ಡು ತೆಗೆದುಕೊಂಡು ಹೋಗುವಾಗ ಒಂದು ಮಾತು ಅಂದರು, ಏನಂದರೆ, ಬೇರೆಯವರೆಲ್ಲ 5,000 ಕೊಟ್ಟಿದ್ದಾರೆ, ನಿಮ್ಮ ಹತ್ರ ಮಾತ್ರ ನಾವು ಕಡಿಮೆ ಹಣ ಕೇಳಿದ್ದು ಅಂತ ಹೇಳಿ ಹೋದರು. ನಾಲ್ಕನೇ ದೂರು, ದಾವಣಗೆರೆಯಲ್ಲಿರುವ ಸರ್ಕಾರಿ ಹೆರಿಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಾಗಿನಿಂದ ಪ್ರತಿಯೊಂದು ಬ್ಲಡ್ ಟೆಸ್ಟ್ ಬಾಪೂಜಿ ಆಸ್ಪತ್ರೆಗೆ ಹೋಗಿ ಪರೀಕ್ಷಿಸಿಕೊಂಡು ಬರುವಂತೆ ಹೇಳುತ್ತಿದ್ದರು. ಆದರೆ ಬೇರೆ ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಹೋಲಿಸಿದರೆ ಬಾಪೂಜಿ ಆಸ್ಪತ್ರೆಯ ರಕ್ತ ಪರೀಕ್ಷೆಯ ಬೆಲೆ 3 ಪಟ್ಟು ಅಧಿಕವಾಗಿತ್ತು. ಆದ್ದರಿಂದ ಅಲ್ಲಿ ಹತ್ತಿರದಲ್ಲಿ ಇದ್ದ ಗೌರ್ಮೆಂಟ್ ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿಕೊಂಡು ಬಂದರೆ ಹೆರಿಗೆ ಆಸ್ಪತ್ರೆ ವೈದ್ಯರು ಹೇಳ್ತಾರೆ, ಇನ್ನೊಮ್ಮೆ ಬ್ಲಡ್ ಸ್ಯಾಂಪಲ್ ನೀಡಿದ್ರೆ ನೀವು ಬಾಪೂಜಿ ಆಸ್ಪತ್ರೆಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಬರಬೇಕು, ಇಲ್ಲಾಂದರೆ ನಿಮ್ಮ ಮಗುವಿಗೆ ಆ ಸರಿಯಾದ ಟ್ರೀಟ್ಮೆಂಟ್ ಮಾಡುವುದಕ್ಕೆ ಸಾಧ್ಯವಿಲ್ಲ, ಮತ್ತು ನಿಮ್ಮ ಮಗುವಿಗೆ ಯಾವುದೇ ತೊಂದರೆ ಆದರೆ ನಾವು ಜವಾಬ್ದಾರರಲ್ಲ ಅಂತ ಹೇಳಿದ್ರು. ಅಲ್ಲಿಂದ ಡಿಸ್ಚಾರ್ಜ್ ಆಗುವವರೆಗೂ ನಾನು ಬಾಪೂಜಿ ಆಸ್ಪತ್ರೆಯಲ್ಲೇ ಬ್ಲಡ್ ಟೆಸ್ಟ್ ಮಾಡಿಸಿಕೊಂಡು ಬಂದಿದ್ದೇನೆ. ಇಲ್ಲಿನ ವೈದ್ಯರು ಬಾಪೂಜಿ ಆಸ್ಪತ್ರೆಗೆ ಬ್ರೋಕರ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಐದನೇ ದೂರು, ನನ್ನ ಹೆಂಡತಿಗೆ 6 ತಿಂಗಳು ತುಂಬುತ್ತಿರುವ ಸಮಯದಲ್ಲಿ ವೈದ್ಯರನ್ನು ಭೇಟಿ ಮಾಡಲು ಹೋದ್ವಿ. ಆವಾಗ ಡಾಕ್ಟರ್ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬರಲು ಹೇಳಿದ್ರು. ಅದಕ್ಕೆ ಅವರು Veda maternal and child health centre address ನೀಡಿ ಅಲ್ಲಿ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿಕೊಂಡು ಬರಲು ಹೇಳಿದ್ರು. ಆದ್ದರಿಂದ ಅವರನ್ನು ಕೇಳಿದೆ, ಆಸ್ಪತ್ರೆಯಲ್ಲೇ ಸ್ಕ್ಯಾನಿಂಗ್ ಮಿಷಿನ್ ಇದೆಯಲ್ಲ ಮೇಡಮ್, ಇಲ್ಲೇ ಮಾಡಿಸಿಕೊಳ್ಳಬಹುದಲ್ಲ, ಯಾಕೆ ಅಲ್ಲಿಗೆ ಹೋಗಬೇಕು ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದ್ರು, ಇಲ್ಲಿನ ಸ್ಕ್ಯಾನಿಂಗ್ ಮಿಷಿನ್ ಸರಿಯಾಗಿ ವರ್ಕ್ ಆಗುತ್ತಿಲ್ಲ, ಇದರಿಂದ ಮಗುವಿನ ಬೆಳವಣಿಗೆ ಬಗ್ಗೆ ಸ್ಕ್ಯಾನಿಂಗ್ನಲ್ಲಿ ಏನೂ ಸರಿಯಾಗಿ ಗೊತ್ತಾಗೋದಿಲ್ಲ, ಮತ್ತು ನಿಮ್ಮ ಮಗುವಿನ ಒಳ್ಳೆಯದಕ್ಕೆ ಹೇಳುತ್ತಿದ್ದೇನೆ, Veda maternal and child health ಸೆಂಟರ್ಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿಕೊಂಡು ಬರ್ರಿ ಅಂತ ಹೇಳಿದ್ರು. ಇಲ್ಲೂ ಸಹ ವೈದ್ಯರು ಬ್ರೋಕರ್ಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಷ್ಟೆಲ್ಲ ವಿಷಯಕ್ಕೆ ಸಂಬಂಧಿಸಿದಂತೆ 8 ಪುಟಗಳ ದೂರು ಮತ್ತು ಅದಕ್ಕೆ ಸಂಬಂಧಿಸಿದಂತೆ 60ಕ್ಕೂ ಹೆಚ್ಚು ಪುಟಗಳ ದಾಖಲೆಗಳನ್ನು ನೀಡಿದರೂ ಯಾವುದೇ ಕ್ರಮ ವಹಿಸಿಲ್ಲ. ಆದರೆ ಈ ದೂರು ನೀಡಿದರ ಪರಿಣಾಮ ಸರ್ಕಾರಿ ಕಚೇರಿಯಲ್ಲಿ ಹೊರಗುತ್ತಿಗೆದಾರನಾಗಿ ಕೆಲಸ ಮಾಡುತ್ತಿದ್ದ ನನ್ನನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡಿಸಿ ಮತ್ತು ಈ ಕೇಸನ್ನು ಮುಂದುವರಿಸದಂತೆ ಎಚ್ಚರಿಕೆ ನೀಡಿದ್ದಾರೆ.
ಈ ವಿಷಯವನ್ನು ಯಾಕೆ ಎಲ್ಲರ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆಂದರೆ, ನನ್ನ ಮಗಳಿಗೆ ಈಗ 16 ತಿಂಗಳು. ಆದರೆ 4 ತಿಂಗಳ ಮಗು ಥರ ತಾಯಿ ತೊಡೆ ಮೇಲೆ ಮಲಗಿರುತ್ತೆ. ಒಂದು ರೀತಿ ಜೀವಂತ ಹೆಣ. ಅದರ ನಗು, ಸಂತೋಷ, ಕನಸು, ಬೆಳವಣಿಗೆ, ಜೀವನ ಇದ್ಯಾವುದಕ್ಕೂ ಸಂಬಂಧವಿಲ್ಲದ ಜೀವವಾಗಿದೆ. ಕನಿಷ್ಠ ಪಕ್ಷ ಅವಳಿಗೆ ನ್ಯಾಯವಾದರೂ ಕೊಡಿಸೋಣ ಅಂದರೆ ದಾವಣಗೆರೆ MLA Shamanur Shivashankarappa ಆ ಕಟುಕ ವೈದ್ಯರ ಬೆನ್ನಿಗೆ ನಿಂತಿದ್ದಾರೆ. ಇವರಿಂದಾಗಿ ನಾನು ನನ್ನ ಮಗಳಿಗೆ ಆದ ಅನ್ಯಾಯಕ್ಕೆ ನ್ಯಾಯ ಕೂಡ ಕೊಡಿಸೋಕೆ ಆಗ್ತಿಲ್ಲ. ಇದರಿಂದ ನಾನು ಅಪ್ಪ ಅನಿಸಿಕೊಳ್ಳೋಕೆ ಅಸಹ್ಯವಾಗುವಂತೆ ಮಾಡಿದ್ದಾರೆ. ಆದ್ದರಿಂದ ನ್ಯಾಯ ಕೊಡಿಸಿ.